ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಭಾಗವತ ಬಂಧುಗಳಲ್ಲಿ ನಮಸ್ಕಾರಪೂರ್ವಕ ವಿಜ್ಞಾಪನೆಗಳು. ನಮ್ಮನ್ನು ಯಾರಾದ್ರೂ ಒಂದು ಭೂತ ಬಂಗ್ಲೆಯಲ್ಲಿ ಹೋಗಿ ವಾಸ ಮಾಡು ಅಂತ ಹೇಳಿದ್ರೆ ಯಾರೂ ಇಷ್ಟಪಡೋದಿಲ್ಲ. ನಮಗೆ ಜೀವನದಲ್ಲಿರುವಂತಹ ಸಮಸ್ಯೆಗಳೇ ಸಾಕು, ಇನ್ನ ಹೊಸ ಸಮಸ್ಯೆಗಳನ್ನ ಸೇರಿಸ್ಕೊಳ್ಳೋಕ್ಕೆ ಯಾರು ತಾನೇ ಇಷ್ಟಪಟ್ಟಾರು. ಆದರೆ ನಮ್ಮ ಶಾಸ್ತ್ರಗಳಲ್ಲಿ ಈ ಶರೀರವನ್ನೇ ಒಂದು ಭೂತ ಬಂಗಲೆ ಅಂತ ಕರೆದಿರುವಂತಹ ಮಾತುಗಳಿವೆ. ಅದಕ್ಕೋಸ್ಕರನೇ ಭೂತಾವಾಸಮಿಮಂ ತ್ಯಜೇತ್ ಅಂತ ಹೇಳ್ಬಿಟ್ಟು ಭೂತಗಳಿಗೆ ವಾಸಸ್ಥಾನವಾಗಿರುವಂತಹ ಈ ಜಾಗನ ಮೊದಲು ಬಿಡಬೇಕು ಅಂತ ಹೇಳಿದೆ. ಇಲ್ಲಿ ಒಂದು ಶ್ಲಿಷ್ಟ ರೂಪಕವಾಗಿದೆ. ನಮ್ಮ ಶರೀರದಲ್ಲಿರುವಂತಹ ಪಂಚಭೂತಗಳು ಏನಿದೆಯೋ ಅದನ್ನೇ ಭೂತಗಳು ಅಂತ ಮಾಡ್ಕೊಂಡ್ಬಿಟ್ಟು ಇದು ಭೂತಾವಾಸ ಅಂತ ಹೇಳ್ಬಿಟ್ಟು ಹೇಳಿರೋದಾಗಿದೆ. ಸಾಮಾನ್ಯವಾಗಿ ಭೂತ ಬಂಗ್ಲೆ ಅಂದ್ರೆ ಹೇಗಿರತ್ತೆ ಅಂತಂದ್ರೆ ಅಲ್ಲಿ ಆ ಮನೆಯ ಕಂಬಗಳಿನೂ ಇರುತ್ತೆ, ಆಮೇಲೆ ಅಲ್ಲಿ ಏನೋ ಹಗ್ಗ ದಾರ ಈ ಥರದ್ದೆಲ್ಲ ಒಂದಿಷ್ಟಿರುತ್ತೆ. ಸರಿ, ಇನ್ನೇನೋ ಕೆಂಪು ಕೆಂಪದಾಗಿ ಬಣ್ಣಗಳು ಆ ಥರದ್ದೆಲ್ಲ ಏನೋ ಒಂದಿಷ್ಟಿರುತ್ತೆ. ಅಂತೂ ಆಮೇಲೆ ಕೆಟ್ಟ ವಾಸನೆ ಈ ಥರದ್ದೆಲ್ಲ ಇರುವಂತಹದ್ದು, ಏನೇನೋ ಸಮಸ್ಯೆಗಳಿರುವಂತಹದ್ದು, ಇದೆಲ್ಲ ಇರುವಂತಹದ್ದು. ಇದನ್ನೆಲ್ಲಾನು ಆ ಲಕ್ಷಣಗಳೆಲ್ಲಾನು ತಗೊಂಡ್ಬಿಟ್ಟು ನಮ್ಮ ಶರೀರಕ್ಕೆ ಅನ್ವಯ ಮಾಡಿ ಹೇಳಿರುವಂತಹ ಮಾತು ಏನಂತ ಹೇಳಿದ್ರೆ, ನಮ್ಮ ಮೂಳೆಗಳು ಏನಿದೆಯೋ, ಸ್ಕೆಲ್ಟನ್ ಏನಿದೆಯೋ ಅದೇನೇ ಆ ಮನೆಯ ಭೂತಬಂಗ್ಲೆಯ ಕಂಬಗಳು, ಅಸ್ಥಿಸ್ಥೂಣಂ. ಆಮೇಲೆ ನಮ್ಮ ಮಸಲ್ಸು ಸ್ನಾಯುಗಳು ಏನಿದೆಯೋ ಅದೇನೇ ಅಲ್ಲಿಯ ಹಗ್ಗಗಳು ದಾರಗಳು ಇದ್ದಂಗೆ ಸ್ನಾಯುಯುತಂ. ಆಮೇಲೆ ನಮ್ಮ ಶರೀರದಲ್ಲಿ ಒಳಗಡೆ ಮಾಂಸ ರಕ್ತ ಇದೆಲ್ಲ ಇದೆಯಲ್ಲ, ಇದೆಲ್ಲ ಬಳಿದಿರೋವಂತಹದ್ದು ಭೂತ್ ಬಂಗ್ಲೆನಲ್ಲೂ ಆ ಥರದ್ದೆಲ್ಲ ಇರ್ಬೋದು. ಆಮೇಲೆ ಚರ್ಮದಿಂದ ಹಾಕಿ ಕಟ್ಟಿರುವಂತಹದ್ದು ಮತ್ತು ಕೆಟ್ಟ ವಾಸನೆ ಬರ್ತಾ ಇರುವಂತಹದ್ದು ಮತ್ತು ನಾವೆಲ್ಲ ಅಸಹ್ಯ ಪಟ್ಕೊಳ್ಳುವಂತಹದ್ದು, ನಾವೇನೇ ಹೋಗಿ ಬಾಹ್ಯ ಶೌಚಕ್ಕೆ ಅಂತ ಹೋಗಿ ಬಂದಿದ್ರೆ ನಮ್ಮ ಮೂತ್ರವೋ ನಮ್ಮ ಮಲವೋ ಅದನ್ನ ಬೇರೆಯವ್ರದಿರಲಿ, ನಾವು ಮಾಡಿರೋ ಅದನ್ನೇ ಕಂಡ್ರೆ ನಮಗೆ ಅಸಹ್ಯ ಆಗುತ್ತೆ. ಹಾಗಿರುವಾಗ ನಮ್ಮ ಒಳಗಡೆ ಇಲ್ವಾ ಅದು, ಈ ಶರೀರದಲ್ಲಿ ಇರಲ್ವಾ ಅದು? ಆದ್ರಿಂದ ಈ ಶರೀರ ಮಲಮೂತ್ರಗಳಿಗೆ ವಾಸಸ್ಥಾನ.
ಎಷ್ಟು ಅಸಹ್ಯ ಆಗ್ಬೇಕು, ಎಷ್ಟು ಹೇವರಿಕೆ ಉಂಟಾಗಬೇಕು, ಹಾಗಿರುವಂತಹದ್ದು ಈ ಶರೀರ. ಮತ್ತು ಇದರಲ್ಲಿ ಮುಪ್ಪು, ನೋವು, ದುಃಖ ಇದೆಲ್ಲಾನು ಕೂಡ ಸೇರ್ಕೊಂಡಿರುವಂತಹದ್ದು ಈ ಶರೀರದೊಳಗಡೆ. ಮತ್ತು ಇದು ಅನೇಕ ರೋಗಗಳಿಗೆ ಆಯತನ ಅಂತಂದ್ರೆ ನೆಲೆ ಮನೆ ಆಗಿರುವಂತಹದ್ದು ಈ ಶರೀರ. ಮತ್ತು ತುಂಬಾ ವೀಕ್ ಆಗಿರುವಂತಹದ್ದು. ಇದು ಯಾವತ್ತು ಬೇಕಾದ್ರೂ ಕುಸಿದು ಹೋಗ್ಬಿಡ್ಬೋದು. ಯಾರಿಗಾದ್ರೂ ಯಾರು ಹುಟ್ಟಿದ್ರೆ ಇಷ್ಟು ವರ್ಷ ಈ ಬಿಲ್ಡಿಂಗ್ ಬಾಳಿಕೆ ಬರುತ್ತೆ ಅನ್ನಂತ ಹೇಳೋ ಹಂಗೆ ಈ ಶರೀರದ ಬಗ್ಗೆ ಯಾರಿಗಾದ್ರು ಗ್ಯಾರಂಟಿ ಕೊಡೋಕ್ಕಾಗತ್ಯಾ? ಯಾರಿಗೂ ಕೊಡೋಕ್ಕಾಗೋದಿಲ್ಲ. ಆದ್ರಿಂದ ಇದು ಆತುರಂ, ವೆರಿ ಫೀಬಲ್ ಆಗಿರುವಂತಹದ್ದು. ರಜಸ್ವಲಂ, ತುಂಬಾ ಇದರಲ್ಲಿ ರಜೋ ದೋಷ ಎಲ್ಲ ತುಂಬಾ ತುಂಬಿಕೊಂಡಿರುವಂತಹದ್ದು, ಅನಿತ್ಯವಾದಂತಹದ್ದು. ಇಂತಹ ಭೂತ ಬಂಗಲೆನ ಬಿಟ್ಬಿಡ್ಬೇಕು ಅಂತ ಹೇಳುವಂತಹ ಮಾತುಗಳನ್ನ ನಮ್ಮ ಶಾಸ್ತ್ರಗಳೇ ಹೇಳಿವೆ ನಮ್ಮ ಶರೀರದ ಬಗ್ಗೆ. ಅಂದ್ರೆ ನಮ್ಮ ಶರೀರದ ಬಗ್ಗೆ ನಾವು ಯಾವ ರೀತಿಯಾದಂತಹ ಭಾವನೆಯನ್ನು ಇಟ್ಟುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಬಂದಿರುವಂತಹ ಮಾತುಗಳಿವು. ಆದ್ರಿಂದ ವೈರಾಗ್ಯ ಒಂದು ಉಂಟಾಗಬೇಕು ನಮ್ಮ ಮನಸ್ಸಿನಲ್ಲಿ ಅನ್ನೋಕ್ಕೋಸ್ಕರವಾಗಿ ಇದನ್ನು ಹೇಳಕ್ ಹೊರಟಿರುವಂತಹದ್ದು ಶಾಸ್ತ್ರಗಳಲ್ಲಿ. ಅಂದ್ರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಕನ್ನಡಿಲಿ ಕಾಣಿಸುತ್ತಿಲ್ಲ, ಅದ್ರ ಕಂಡ್ರೆ ತುಂಬಾ ಇಷ್ಟ ಇರುತ್ತೆ. ಪ್ರತಿಯೊಬ್ಬರಿಗೂ ತಮ್ಮ ರೂಪ ತುಂಬಾ ಇಷ್ಟವಾಗುತ್ತೆ. ನಾವು ಎಷ್ಟೇ ಕುರೂಪಿ ಆಗಿದ್ರು ಕನ್ನಡಿ ಮುಂದೆ ನಿಂತ್ಕೊಂಡು ನಾನು ಎಷ್ಟು ಗಬ್ಬಾಗಿದ್ದೀನಿ ಅಂತ ಯಾರು ಅನ್ಕೊಳ್ಳಲ್ಲ. ಪರವಾಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂತಲೇ ಅದೇನೋ ಒಂದು ನಮ್ಮನ್ನೇ ನಾವು ಸಮಾಧಾನ ಮಾಡ್ಕೊಳ್ಳುವಂತಹದ್ದು, ಅಥವಾ ಚೂರು ಪಾರು ಚೆನ್ನಾಗಿದ್ಬಿಟ್ರಂತೂ ಜಂಬಾನೇ ಬಿಟ್ಕೊಳ್ಳುವಂಥದ್ದು, ನಾ ಎಷ್ಟು ಚೆನ್ನಾಗಿದ್ದೀನಿ ಅಂತಂದ್ಬಿಟ್ಟು ನಮ್ಮ ಶರೀರ ಸೌಂದರ್ಯವನ್ನು ನಾವೇ ಮೆಚ್ಕೊಳ್ಳುವಂತಹದ್ದು, ಇದು ಪ್ರತಿಯೊಬ್ಬರಿಗೂ ಅಂಟಿರುವಂತಹ ಒಂದು ರೋಗ. ಹಾಗೇನೆ ಯಾರಿಗಾದ್ರೂ ಅಯ್ಯೋ ನನ್ನ ಕಂಠ ಚೆನ್ನಾಗಿಲ್ಲ ಅಂತ ಅನ್ಸತ್ಯಾ? ಎಲ್ಲಾರ್ಗು ನನ್ನ ಕಂಠ ತುಂಬಾ ಚೆನ್ನಾಗಿದೆ, ನಾನು ತಕ್ಕ ಮಟ್ಟಿಗೆ ಚೆನ್ನಾಗೇ ಇದೆ ಅಂತ ಹಿಂಗೇನೋ ನಮಗ್ ನಾವೇ ಸಮಾಧಾನ ಮಾಡ್ಕೊಳ್ಳುವಂಥದ್ದು. ಅಥವಾ ಅಕಸ್ಮಾತ್ ಸ್ವಲ್ಪ ಅದರಲ್ಲಿ ಚೆನ್ನಾಗಿರುವಂತಹ ಅಂಶ ಇದ್ರೆ ಅದರ ಬಗ್ಗೆ ಒಂದು ಅಹಂಕಾರವನ್ನು ಪಟ್ಕೊಳ್ಳುವಂತಹದ್ದು, ಇದೆಲ್ಲ ಬೇಕಾದಷ್ಟುಂಟು ಲೋಕದಲ್ಲಿ. ಆ ರೂಪದ ಮದದಿಂದಾಗಿ ಕೊನೆಗೆ ಕಂಗೆಟ್ಟಂತಹವರು ಬೇಕಾದಷ್ಟು ಜನ ಉಂಟು. ಆದ್ರಿಂದ ಇದರ ಬಗ್ಗೆ ಎಲ್ಲ ತುಂಬಾ ತೀವ್ರವಾದ ಅಭಿಮಾನ ಬೇಡ ಅಂತ ಒಂದು ಎಚ್ಚರಿಸೋದಕ್ಕೋಸ್ಕರವಾಗಿ ಹೊರಟಿರುವಂತಹ ಮಾತು. ಈ ಶರೀರ ಅನ್ನೋದು ಎಂಥದ್ದು ಅನ್ನೋದ್ರ ಬಗ್ಗೆ ಒಂದು ಎಚ್ಚರ ಇರಲಿ ಅಂತ ಅಂದ್ಬಿಟ್ಟು ಅಂತ. ಅದಕ್ಕೋಸ್ಕರನೇ ಈ ಶರೀರವನ್ನ ಮೂಳೆ ಮಾಂಸದ ತಟಿಕೆ ಅಂತ ಹೇಳಿ ಎಚ್ಚರಿಸಿ, ಇದೆಲ್ಲ ಏನು ಅಂತಂದ್ರೆ ದೇಹಾಭಿಮಾನ ಅನ್ನುವಂಥದ್ದು ನಮ್ಮಲ್ಲಿ ಕ್ಷೀಣವಾಗಬೇಕು ಅಂತಂದ್ಬಿಟ್ಟು.
ನಮಗೆಲ್ಲರಿಗೂ ಕೂಡ ನಾನು ಅಂದ್ರೆ ಯಾರು ಅಂತಂದ್ರೆ ಇದು ನಾನು ಅಂತ ಹಿಂಗೆ ಎದೆ ತಟ್ಟಿ ನಾವು ಹೇಳ್ಕೊಳ್ಳೋದು ಇರತ್ತಿಲ್ಲ, ಅದರಲ್ಲಿ ನಮ್ಮ ಶರೀರವನ್ನೇ ತೋರಿಸಿ ಹೇಳ್ಕೊಳ್ಳೋಂಥದ್ದಾಗಿರುತ್ತೆ. ಆದ್ರಿಂದ ನಮ್ಮ ಮನಸ್ಸಿನಲ್ಲಿ ಆಳವಾಗಿ ಕೂತ್ಕೊಂಡ್ಬಿಟ್ಟಿರುವಂತಹ ಈಕ್ವೇಶನ್ ಅಂತ ಹೇಳಿದ್ರೆ ನಾನು ಈಕ್ವಲ್ಸ್ ಈ ಶರೀರ, ಈ ಶರೀರ ಈಕ್ವಲ್ಸ್ ನಾನು ಅಂತಂದ್ಬಿಟ್ಟು ಇದಕ್ಕೆ ದೇಹಾಹಂ ಮತಿ ಅಂತ ಹೇಳ್ತಾರೆ. ಅಂದ್ರೆ ದೇಹವೇ ನಾನು ಅನ್ನುವಂತಹ ಒಂದು ಭಾವನೆ, ಅದರಿಂದಲೇ ಎಲ್ಲಾ ಸಮಸ್ಯೆಗಳು ಬರುವಂತಹದ್ದು ಅಂತಂದ್ಬಿಟ್ಟು ನಮ್ಮ ಶಾಸ್ತ್ರಗ್ರಂಥಗಳಲ್ಲಿ ಹೇಳಿರುವಂತಹದ್ದು. ಎಲ್ಲಿ ತನಕ ನಾವು ಈ ದೇಹವೇ ನಾನು, ನಾನೇ ಈ ದೇಹ ಅನ್ನುವಂತಹ ಭ್ರಮೆ ನಮ್ಮಲ್ಲಿ ಆಳವಾಗಿ ಕೂತಿರುತ್ತೋ ಅಲ್ಲಿ ತನಕವೂ ಕೂಡ ಆಧ್ಯಾತ್ಮಿಕವಾದಂತಹ ಪ್ರಗತಿ ಸುಲಭವಲ್ಲ ಅನ್ನುವಂಥದ್ದು. ಇದನ್ನ ಮೀರಿ ನಾವು ನೋಡಬೇಕಾದ್ದಿದೆ ಅಂತ ಹೇಳ್ಬಿಟ್ಟು ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ ಇವೆಲ್ಲವನ್ನೂ ಮೀರಿರುವಂತಹ ಯಾವ ಆತ್ಮನುಂಟೋ ಅದರತ್ತ ನಮ್ಮ ಗಮನ ಹರಿಸಬೇಕು ಅಂತ ಹೇಳುವಂತಹದ್ದು ನಮ್ಮ ಶಾಸ್ತ್ರಗಳು. ಆದರೆ ಭೌತಿಕವಾಗಿ ಕಾಣಿಸುವಂತಹದ್ದು, ಟ್ಯಾಂಜಿಬಲ್ ಆಗಿರುವಂತಹದ್ದು ಈ ಶರೀರವೇ ವಿನಃ ಅದರ ಹಿಂದಿರುವಂತಹ ಇಂದ್ರಿಯಗಳು ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ. ಶರೀರದ ಅಂಗವಾಗಿರುವಂತಹ ಕಣ್ಣು ಕಿವಿಗಳು ಕಾಣಿಸುತ್ತವೆ, ಆದರೆ ಅವುಗಳೇ ಇಂದ್ರಿಯವಲ್ಲ. ಅವುಗಳ ಒಳಗಡೆ ಇರುವಂತಹ ಶಕ್ತಿ ಏನುಂಟೋ ಅದು ಇಂದ್ರಿಯ ಅಂತ ಅನಿಸ್ಕೊಳ್ಳುವಂತಹದ್ದು, ಅದು ಕಾಣಿಸುವಂತಹದ್ದಲ್ಲ. ಆದ್ದರಿಂದ ಇಂದ್ರಿಯಗಳೇ ಕಾಣಿಸೋದಿಲ್ಲ. ಇನ್ನ ಮನಸ್ಸು ಬುದ್ಧಿಗಳು ಎಲ್ಲಿ ಕಾಣಿಸಿ ಯಾವುವು? ಹಾಗೆ ಮನಸ್ಸು ಬುದ್ಧಿಗಳೇ ಕಾಣಿಸೋದಿಲ್ಲ ಅಂತ ಹೇಳಿದ್ರೆ ಇನ್ನು ಆತ್ಮದರ್ಶನ ಅನ್ನೋದು ಆಗೋದುಂಟೆ? ಆದ್ರಿಂದ ಇದು ಯಾವುದು ಕೂಡ ಇಂದ್ರಿಯಗಳಿಗೆ ಸಿಲುಕುವಂತಹದ್ದಲ್ಲ. ಮುಟ್ ನೋಡಿದ್ರೆ ಸಿಗತ್ತೆ ಅಂತ ಹಾಗೂ ಇಲ್ಲ, ಕಣ್ಣಿಗಂತೂ ಕಾಣಿಸಲ್ಲ. ಇವಾಗ ಕುರುಡರು ಮುಟ್ ನೋಡಿ ಮುಟ್ ನೋಡಿ ತಿಳ್ಕೊಳ್ತಾರಲ್ಲ, ಹಾಗೆ ಮುಟ್ ನೋಡಿ ತಿಳ್ಕೊಳ್ಬಹುದು ಅನ್ನುವಂಥದ್ದು ಕಣ್ಣು ಕಾಣಿಸದೆ ಹೋದ್ರೂ ಪರವಾಗಿಲ್ಲ, ನಮ್ಮ ಚರ್ಮಕ್ಕೆ ಸ್ಪರ್ಶಕ್ಕೆ ಗೊತ್ತಾಗತ್ತಿಲ್ಲ ಅಂತ ಅನ್ಕೊಳ್ಳುವಂತಹದ್ದು ಅಲ್ಲ. ಹಾಗಾಗಿ ಈ ಯಾವ ಇಂದ್ರಿಯಗಳಿಗೂ ಸಿಲುಕದೇ ಇರುವಂತಹ ಇಂದ್ರಿಯಾತೀತವಾದಂತಹ ಆತ್ಮನನ್ನ ಅರಿತುಕೊಳ್ಳುವುದಕ್ಕೆ ಯಾರಿಗೂ ಸುಲಭವಲ್ಲ. ಆದ್ದರಿಂದ ಆತ್ಮಜ್ಞಾನ ನನಗೆ ಉಂಟಾಯಿತು ಅಂತ ಅಂದ್ಬಿಟ್ಟು ಯಾರೂ ಸುಲಭವಾಗಿ ಹೇಳಿಕೊಳ್ಳಲಾರರು. ಯಾಕೆ ಅಂತ ಕೇಳಿದ್ರೆ, ನಮಗಿರೋದೆಲ್ಲಾನು ಕೂಡ ಜ್ಞಾನ ಉಂಟಾಗೋದು ಅಂತ ಹೇಳಿದ್ರೆ ನಮಗೆ ಪರಿಚಿತವಿರುವುದು ಪಂಚೇಂದ್ರಿಯಗಳ ಮೂಲಕ ತಿಳಿದುಕೊಳ್ಳುವಂಥದ್ದು ಏನೋ ಅಷ್ಟೇನೆ. The sense organs are the gateways of knowledge ಅಂತಂದ್ಬಿಟ್ಟು ಇಂದ್ರಿಯಗಳಿಂದಲೇ ನಮಗೆ ಎಲ್ಲ ಜ್ಞಾನವೂ ಬರಬೇಕಾದ್ರೆ ಅಂತ ಹೇಳಿ ಜ್ಞಾನ ಈಕ್ವಲ್ಸ್ ಇಂದ್ರಿಯ ಗ್ರಾಹ್ಯವಾದದ್ದು ಅನ್ನುವಂಥ ಒಂದು ಈಕ್ವೇಶನ್ ನಮ್ಮ ಮನಸ್ಸಿನಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿರುತ್ತೆ. ಆದ್ರಿಂದ ಈ ಶರೀರದ ಬಗ್ಗೆ ಇಷ್ಟೊಂದು ಅಭಿಮಾನ ಪಟ್ಕೋಬೇಡ, ಇದು ಎಂದಿದ್ರೂ ಬಿದ್ದು ಹೋಗುವಂತಹದ್ದೇನೆ ಈ ಶರೀರ. ಆದ್ರಿಂದ ಈ ಭೌತಿಕವಾದನ್ನ ಬಿಟ್ಟು ಅಭೌತವಾದಂತಹದು ಯಾವುದೋ ಅಂತಹ ಆತ್ಮತತ್ವದ ಕಡೆಗೆ ಗಮನ ಕೊಡು ಅಂತ ಹೇಳೋದಕ್ಕೋಸ್ಕರವಾಗಿ ಶರೀರದ ಮೇಲೆ ಅತಿಯಾದ ಪ್ರೀತಿ ಅಭಿಮಾನಗಳು ಇರದಿರಲಿ, ಇದ್ದರೆ ಅದು ಹೊರಟು ಹೋಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಶರೀರ ಎಷ್ಟು ಘೋರ ಅನ್ನೋದನ್ನು ತೋರಿಸುವಂತಹದ್ದಾದ್ರೆ ಒಂದು ಸ್ವಲ್ಪನಾದ್ರೂ ವಾಸಿಯಾಗುತ್ತೆ ಜನಗಳಿಗೆ. ಎಷ್ಟಾದ್ರೂ ಈ ಶರೀರ ಇಷ್ಟೇನೆ ಅಂತ ಅಂದ್ಕೊಂಡು, ಹಾಗಾದ್ರೆ ಇದಕ್ಕಿಂತಲೂ ನಿಜವಾದ ನೆಮ್ಮದಿಯ ಸ್ಥಾನ ಯಾವುದು ಅಂತ ನಾವು ನೋಡುವಂತೆ ನಮ್ಮ ಮನಸ್ಸು ಈ ಬಾಹ್ಯವಾದದ್ದಕ್ಕೆ ಒಂದಿಷ್ಟಾರು ವಿಮುಖವಾಗಲಿ ಅಂತ ಹೇಳಕ್ಕೋಸ್ಕರವಾಗಿ ಹೊರಟಿರುವಂತಹ ಮಾತುಗಳು. ಆ ದೃಷ್ಟಿಯಿಂದ ಈ ಮಾತುಗಳು ಒಳ್ಳೆಯದೇನೆ. ನಮಗೆ ಶರೀರದ ಬಗ್ಗೆ ಒಂದಿಷ್ಟಾದ್ರೂ ಒಂದು ವೈರಾಗ್ಯವನ್ನು ಉಂಟು ಮಾಡಿ, ಆ ವೈರಾಗ್ಯವನ್ನು ಉಂಟು ಮಾಡೋದು ಕೂಡ ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಇದರಲ್ಲಿ ವಿರಾಗ ಉಂಟಾದರೂ ಮತ್ತೊಂದು ಬಹಳ ದೊಡ್ಡದಾದ ಏನೋ ಅದರಲ್ಲಿ ಒಂದು ರಾಗ ಉಂಟಾಗೋದಕ್ಕೋಸ್ಕರವಾಗಿ, ಮನಸ್ಸು ಆ ಕಡೆ ಹರಿಯೋದಕ್ಕೋಸ್ಕರವಾಗಿ ಇದು ಒಂದು ದ್ವಾರವಾಗುವುದಾದರೆ ಅದು ಸ್ವಾಗತಾರ್ಹವೇ. ಆದರೆ ಇದಕ್ಕಿಂತಲೂ ಹೆಚ್ಚಾಗಿ ಶ್ರೀರಂಗ ಗುರು ಭಗವಂತನು ಕೊಟ್ಟಿರುವಂತಹ ನೋಟ ನಮ್ಮ ಶರೀರವನ್ನು ನಾವು ಹೇಗೆ ಕಾಣಬೇಕು ಅನ್ನುವಂತಹದ್ದು. ಗುರು ಭಗವಂತನಿಗೆ ಈ ರೀತಿಯಾಗಿ ಶರೀರವನ್ನ ಯಾವುದೋ ಒಂದು ತಿರಸ್ಕಾರ ಭಾವದಿಂದ ನೋಡುವಂತಹದ್ದು, ಅಥವಾ ಇದನ್ನ ಎಷ್ಟು ಬೇಗ ಬಿಟ್ಟು ತೊಲಗಿದ್ರೆ ಅಷ್ಟು ಒಳ್ಳೆಯದು ಅನ್ನುವಂತಹ ಈ ಭಾವನೆಗಳು ಅದು ಆತನಿಗೆ ರುಚಿಸ್ತಾ ಇರಲಿಲ್ಲ. ಆತನಿಗೆ ರುಚಿಸ್ತಾ ಇದ್ದಂತಹದ್ದು ಮತ್ತು ನಮಗೂ ರುಚಿಕರವಾಗುವಂತಹದ್ದು ಬೇರೆಯ ನೋಟವೇನೆ. ಅದರಲ್ಲಿ ಯೋಗಶಾಸ್ತ್ರಗಳಲ್ಲಿ ಹೇಳುವಂತಹ ಒಂದು ಮಾತನ್ನ ಗುರು ಭಗವಂತ ಹೇಳ್ತಾ ಇದ್ದಂತಹದ್ದು ಉಂಟು. ಅದರಲ್ಲಿ ದೇಹಂ ಶಿವಾಲಯಂ ಪ್ರೋಕ್ತಂ ಸಿದ್ಧಿದಂ ಸರ್ವದೇಹಿನಾಂ, ಎಲ್ಲ ದೇಹಿಗಳಿಗೂ ಸಿದ್ಧಿಯನ್ನು ಕೊಡುವಂತಹದ್ದು ಈ ದೇಹ ಶಿವಾಲಯ ಅಂತ ಹೇಳುವಂತಹ ಮಾತು. ಇದು ದೇಹಿಗಳು ಅಂತ ಹೇಳಿದ್ರೆ ನಾವುಗಳೆಲ್ಲರೂ, ಯಾರ್ಯಾರಿಗೆ ದೇಹ ಉಂಟೋ ಅವರೆಲ್ಲ ದೇಹಿಗಳು ಅಂತ ಅನ್ಸ್ಕೊಳ್ತಾರೆ. ಇದು ಭವತಿ ಭಿಕ್ಷಾನ್ ದೇಹಿ ಅಂತ ಹೇಳ್ತೀವಲ್ಲ, ಆ ದೇಹಿ ಬೇರೆ. ಅಲ್ಲಿ ದೇಹಿ ಅಂತಂದ್ರೆ ಕೊಡು ಅಂತ ಅಂದ್ಬಿಟ್ಟು, ಅಮ್ಮ ಭಿಕ್ಷೆಯನ್ನು ಕೊಡು, ಭವತಿ ಭಿಕ್ಷಾನ್ ದೇಹಿ ಅಂತ ಹೇಳಿ ಕೇಳುವಂತಹ ಸಂದರ್ಭದಲ್ಲಿ ಬಳಸುವಂತಹ ದೇಹಿ ಅನ್ನೋ ಪದ ಅದು ಕ್ರಿಯಾಪದ, ಅದು ಬೇರೆ. ಇಲ್ಲಿ ಹೇಳ್ತಾ ಇರುವಂತಹದ್ದು ದೇಹಿಗಳು ಅಂತ ಹೇಳ್ತಿರ್ಬೇಕಾದ್ರೆ ಇದು ನಾಮಪದ. ಸಂಸ್ಕೃತದಲ್ಲಿ ದೇಹಿ, ಶರೀರಿ ಅನ್ನೋ ಪದಗಳೆಲ್ಲಾನು ಕೂಡ ಆತ್ಮನಿಗೆ ಉಪಯುಕ್ತವಾಗುವಂತಹದ್ದು, ಆ ಅರ್ಥದಲ್ಲಿ ಬಳಸುವಂತಹದ್ದು. ಆದ್ರಿಂದ ದೇಹಿಗಳು ಅಂದ್ರೆ ಶರೀರವನ್ನ ಹೊಂದಿರುವಂತಹವರು, ದೇಹವನ್ನ ಹೊಂದಿರುವಂತಹವನು ಅಂತಂದ್ರೆ ಆತ್ಮ, ಆತನನ್ನು ಕುರಿತು ಹೇಳುವಂತಹದ್ದು. ಶರೀರ ಸಹಿತನಾದಂತಹ ಆತ್ಮ ಯಾವನುಂಟೋ ಅವನನ್ನು ಕುರಿತು, ಅಂದ್ರೆ ನಮ್ಮಂಥವ್ರು ನಿಮ್ಮಂಥವ್ರುಗಳನ್ನ ಕುರಿತು ಹೇಳ್ತಾ ಇರುವಂತಹ ಮಾತು. ಸರ್ವದೇಹಿನಾಂ, ಎಲ್ಲ ದೇಹಿಗಳಿಗೂ ಸಿದ್ಧಿದಂ, ಸಿದ್ಧಿಯನ್ನು ಕೊಡುವಂತಹದ್ದು ಯಾವುದು ಅಂತ ಹೇಳಿದ್ರೆ, ಸಿದ್ಧಿ ಎಲ್ಲಿ ಸಿಗತ್ತೆ ಅಂತಂದ್ರೆ ಶಿವಾಲಯದಲ್ಲಿ ಸಿಗತ್ತೆ, ಶಿವನ ಆಲಯದಲ್ಲಿ ಸಿಗತ್ತೆ. ಅದನ್ನು ಹುಡ್ಕೊಂಡು ಎಲ್ಲಿಗೋ ಹೋಗ್ಬೇಕಾಗಿಲ್ಲ, ಈ ಶರೀರವೇ ಅದು ಅಂತ ಹೇಳಿ ಶರೀರದ ಬಗ್ಗೆ ತುಂಬಾ ಗೌರವದಿಂದ ಆಡಿರುವಂತಹ ಮಾತುಗಳು. ನಾವು ದೇವಾಲಯಕ್ಕೆ ಏನಾದ್ರು ಹೋದ್ರೆ ಅಲ್ಲಿ ನಾವು ಹೋದಾಗ, ನಾವು ಹೋದ ಮೇಲೆ ಅವ್ರು ಬಾಗಿಲು ತೆಗೆಯೋದು, ಇನ್ನು ಅಲ್ಲೆಲ್ಲ ಕಸ ಕಡ್ಡಿ ಎಲ್ಲ ಹಂಗೆ ಬಿದ್ದಿರೋದು, ಹಿಂಗೆಲ್ಲ ಇದ್ರೆ ಯಾರು ಅಂತಹ ದೇವಾಲಯಕ್ಕೆ ಹೋಗೋದಿಕ್ಕೆ ಇಷ್ಟಪಡೋದಿಲ್ಲ. ದೇವಾಲಯ ಅಂತಂದ್ರೆ ನಾವುಗಳೆಲ್ಲರೂ ದೇವಾಲಯಕ್ಕೆ ಹೋಗೋದಿಕ್ಕೆ ಮುಂಚೆನೆ ಅದನ್ನ ಚೆನ್ನಾಗಿ ತುಂಬಾ ಶುದ್ಧಿ ಮಾಡಿ ಫಳಫಳ ಅಂತ ಹೊಳೆಯೋ ಹಂಗೆ, ನಮ್ಮ ಮನಸ್ಸು ಅದನ್ನ ಡಿಸ್ಟ್ರಾಕ್ಟ್ ಮಾಡುವಂತಹ ಯಾವ ಕೊಳೆಯು ಕಸವು ಅಲ್ಲಿರಬಾರದು. ನೇರವಾಗಿ ಭಗವಂತನ ಕಡೆಗೇನೆ ನಮ್ಮ ಮನಸ್ಸು ಹೋಗುವಂತೆ, ಅದರ ಒಂದು ಆಕರ್ಷಣೆ ಬರುವಂತೆ ಮಾಡುವಂತಹದ್ದು. ಹಾಗೆಯೇ ಅದೇ ಯೋಗ ಗ್ರಂಥಗಳಲ್ಲೇನೆ ಇದನ್ನ ಶಿವಶಕ್ತಿ ನಿಕೇತನಂ ಅಂತಲೂ ಕರೆದಿದೆ, ಹಾಗೇನೆ ವಿಷ್ಣು ಲಕ್ಷ್ಮೀ ನಿಕೇತನಂ ಅಂತಲೂ ಕರೆದಿದೆ. ಹಾಗಾಗಿ ಗುರು ಭಗವಂತ ಈ ಎರಡು ಮಾತುಗಳನ್ನು ಹೇಳ್ತಾ ಇದ್ರು ಈ ಶರೀರವನ್ನು ಕುರಿತು. ಬಿಂದುನಾದ ಮಹಾಲಿಂಗಂ ವಿಷ್ಣು ಲಕ್ಷ್ಮೀ ನಿಕೇತನಂ ಅಥವಾ ಶಿವಶಕ್ತಿ ನಿಕೇತನಂ ಅಂತ ಹಾಗಿರುವಂತಹ ಶರೀರ ಇದು ಅಂತ ಹೇಳಿ ಇದನ್ನ ಶಿವಾಲಯ ಅನ್ನುವ ಹಾಗೇನೆ ವಿಷ್ಣುವಾಲಯ ಅಂದ್ರೆ ವಿಷ್ಣುವಿನ ಆಲಯ ಅಂತ ಹಾಗೂ ಕರೆದಿರುವಂತಹದ್ದುಂಟು. ಹೀಗಾಗಿ ಯಾವುದನ್ನು ನಾವು ದೇಹೋ ದೇವಾಲಯ ಪ್ರೋಕ್ತಃ ಅಂತ ಹೇಳ್ತೀವೋ ಅಂತಹ ಮಾತಿನ ಸಾರದ ಕಡೆಗೇನೆ ಗಮನ ಕೊಡುವಂತಹದ್ದು. ಆದ್ದರಿಂದ ನಾವು ನಮ್ಮ ಶರೀರವನ್ನ ಹೇಗಿಟ್ಟುಕೊಂಡರೆ ಅದು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಉಪಯುಕ್ತವೋ ಹಾಗೆ ಬಳಸಬೇಕು, ಅಂತಹ ದೃಷ್ಟಿಯಿಂದ ನೋಡಬೇಕು ಅಂತ ಗುರು ಭಗವಂತ ಶರೀರದ ಬಗ್ಗೆ ನಾವು ಯಾವ ದೃಷ್ಟಿಯನ್ನು ಇಟ್ಕೊಂಡಿರ್ಬೇಕು ಅನ್ನುವಂತಹ ಮಾತನ್ನ ತುಂಬ ಚೆನ್ನಾಗಿ ಆಡಿ ನಮಗೆ ಒಂದು ದಿಗ್ದರ್ಶನವನ್ನ ಕೊಟ್ಟಿರುವಂತಹದ್ದಾಗಿದೆ. ಆದ್ರಿಂದ ಶರೀರದ ಬಗ್ಗೆ ತುಂಬ ಹೇವರಿಕೆಯ ಮಾತುಗಳು ಈ ಥರದ್ದನ್ನು ಆಡೋದಕ್ಕಿಂತ ಅದರ ಬದಲಾಗಿ ಈ ಶರೀರದ ಬಗ್ಗೆ ಎಷ್ಟು ಗೌರವಾದರಗಳೊಡನೆ ನಾವಿರಬೇಕು, ಅದನ್ನ ನಮ್ಮ ಶರೀರವನ್ನು ನಾವು ಹೇಗೆ ಕಾಣಬೇಕು, ಹೇಗೆ ವರ್ತಿಸಿಕೊಳ್ಳಬೇಕು ಅನ್ನುವಂತಹ ದಿಗ್ದರ್ಶಕವಾದಂತಹ ಶ್ರೀ ಗುರು ಭಗವಂತನ ಮಾತು ಅತ್ಯಂತ ರೋಚಕವೂ ಅತ್ಯಂತ ಉಪಯುಕ್ತವೂ ಆಗಿರುವಂತಹ ಮಾತಾಗಿದೆ.